ಸ್ತನಗಳ ಬಗ್ಗೆ ನಿಮಗೆ ಗೊತ್ತಿರದ ಶಾಕಿಂಗ್ ವಿಷಯಗಳು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ time pass gk adda ಚಾನೆಲ್ಗೆ ನಿಮ್ಮನ್ನು ಹಾರೈಸುತ್ತೇನೆ. ಇಂದಿನ ವಿಡಿಯೋದಲ್ಲಿ ನಾವು ಸ್ತನಗಳ ಬಗ್ಗೆ ನಿಮಗೆ ಗೊತ್ತಿರದ ಶಾಕಿಂಗ್ ವಿಷಯಗಳು ಎ ಎಂಬ ವಿಶಿಷ್ಟ ವಿಷಯವನ್ನು ಚರ್ಚಿಸೋಣ. ನಾವು ಸಾಮಾನ್ಯವಾಗಿ ನಮ್ಮ ದೇಹದ ವಿವಿಧ ಭಾಗಗಳನ್ನು ತಲುಪುತ್ತಿದ್ದೇವೆ, ಆದರೆ ಕೆಲವೊಮ್ಮೆ ನಮ್ಮ ತಮ್ಮಲ್ಲಿಯೇ ಇರುವ ಅಖಂಡಿತ ಗಹನವಾದ ಮಾಹಿತಿಗಳನ್ನು ತಪ್ಪಿಸಿಕೊಳ್ಳಬಹುದು. ಅದರಲ್ಲೂ ಸ್ತನಗಳ ಬಗ್ಗೆ ಯಾವಾಗಲೂ ಮಾತನಾಡಲಾಗುವುದಿಲ್ಲ. ಸ್ತನಗಳು ನಮ್ಮ ದೇಹದಲ್ಲಿ ಶಕ್ತಿಶಾಲಿಯೂ ಮತ್ತು ಅತ್ಯಂತ ಸಂಕೀರ್ಣವಾಗಿರುವ ಭಾಗಗಳಾಗಿವೆ. ಆದ್ದರಿಂದ ಈ ವಿಡಿಯೋದಲ್ಲಿ ನಾವು ಆಪ್ತವಾದ ಮತ್ತು ತಿಳಿದುಕೊಂಡಿಲ್ಲದ ಕೆಲವು ಶಾಕಿಂಗ್ ಸಂಗತಿಗಳನ್ನು ಅಧ್ಯಯನ ಮಾಡೋಣ. ಮನುಷ್ಯನ ದೇಹವು ಬಹಳ ಗೂಢವಾದ ಹಾಗೂ ಆಕರ್ಷಕವಾದ ರಚನೆ. ಅದರಲ್ಲಿ ಸ್ತನಗಳು ವಿಶೇಷವಾದ ಸ್ಥಾನವನ್ನು ಹೊಂದಿದ್ದು ಮಹಿಳೆಯ ದೇಹದ ಒಂದು ಅವಿಭಾಜ್ಯ ಅಂಗವಾಗಿದೆ. ಆದರೆ ಸ್ತನಗಳ ಬಗ್ಗೆ ನಾವು ಬಹಳಷ್ಟು ಗೊಂದಲಗಳಲ್ಲಿ ಅಥವಾ ತಪ್ಪು ತಿಳುವಳಿಕೆಯಲ್ಲಿ ಬಿದ್ದುಕೊಳ್ಳುತ್ತೇವೆ. ಈ ವಿಡಿಯೋದಲ್ಲಿ ನಿಮ್ಮಲ್ಲಿ ಶಾಕಿಂಗ್ ಹಾಗೂ ಆಸಕ್ತಿಕರ ಮಾಹಿತಿಗಳನ್ನು ಹಂಚಿಕೊಳ್ಳಲಿದ್ದೇವೆ. ಒಂದು. ಸ್ತನಗಳ ವಿಕಾಸ ಮತ್ತು ಹಾರ್ಮೋನುಗಳ ಪ್ರಭಾವ. ಸ್ತನಗಳು ಮಹಿಳೆಯ ಪಬ್ಬರ್ಟಿ ಪ್ಯೂಬರ್ಟಿ ಸಮಯದಲ್ಲಿ ಬೆಳೆಯಲು ಪ್ರಾರಂಭಿಸುತ್ತವೆ. ಈ ವಿಕಾಸದಲ್ಲಿ ಎಸ್ಟ್ರೋಜನ್ ಹಾಗೂ ಪ್ರೊಜೆಸ್ಟೆರಾನ್ ಎಂಬ ಹಾರ್ಮೋನುಗಳು ಪ್ರಮುಖ ಪಾತ್ರವಹಿಸುತ್ತವೆ. ಮಹಿಳೆಯ ಗರ್ಭಧಾರಣೆ ಸಮಯದಲ್ಲಿ ಮತ್ತು ಮಗು ಹುಟ್ಟಿದ ನಂತರ ಪ್ರೋಲೆಕ್ಟಿನ್ ಎಂಬ ಹಾರ್ಮೋನು ಪುಷ್ಟಿಕರ ಹಾಲನ್ನು ಉತ್ಪಾದಿಸಲು ಕಾರಣವಾಗುತ್ತದೆ. ಎರಡು. ಉಭಯ ಲಿಂಗಗಳಲ್ಲೂ ಸ್ತನಗಳ ಉಪಸ್ಥಿತಿ. ಪುರುಷರು ಸಹ ಸ್ತನಗಳೊಂದಿಗೆ ಹುಟ್ಟುತ್ತಾರೆ, ಆದರೆ ಅವರಲ್ಲಿ ಈ ಭಾಗವು ಪ್ರಾಥಮಿಕ ಸ್ಥಿತಿಯಲ್ಲಿಯೇ ಇರುತ್ತದೆ. ಪುರುಷರಲ್ಲೂ ಕಡಿಮೆ ಪ್ರಮಾಣದಲ್ಲಿ ಎಸ್ಟ್ರೋಜನ್ ಇರುವ ಕಾರಣ ಅವರ ಸ್ತನಗಳು ವಿಕಸಿಸದೇ ಇರುತ್ತವೆ. ಆದರೆ ಕೆಲವೊಮ್ಮೆ ಹಾರ್ಮೋನಲ್ ಅಸಮತೋಲನದಿಂದಾಗಿ ಪುರುಷರಲ್ಲಿ ಸ್ತನಗಳ ವೃದ್ಧಿ ಜೈನೆಕಮಾಸ್ಟಿಯಾ ಕಾಣಿಸಬಹುದು. ಮೂರು. ಎಡ ಮತ್ತು ಬಲ ಸ್ತನಗಳ ಗಾತ್ರದಲ್ಲಿ ವ್ಯತ್ಯಾಸ. ಎಡ ಮತ್ತು ಬಲ ಸ್ತನಗಳ ಗಾತ್ರದಲ್ಲಿ ಸೂಕ್ಷ್ಮ ವ್ಯತ್ಯಾಸ ಸಾಮಾನ್ಯವಾಗಿದೆ. ಇದು ಶರೀರದ ಹಾರ್ಮೋನಲ್ ಮತ್ತು ಜೀವವೈಜ್ಞಾನಿಕ ಪ್ರಕ್ರಿಯೆಗಳ ಕಾರಣಗಳಿಂದ ಸಂಭವಿಸುತ್ತದೆ. ಈ ವ್ಯತ್ಯಾಸವು ಆರೋಗ್ಯದ ಮೇಲೆ ಯಾವುದೇ ಪ್ರಭಾವ ಬೀರದು. ನಾಲ್ಕು. ಸ್ತನಗಳ ತೂಕ. ಮಧ್ಯಮ ಗಾತ್ರದ ಸ್ತನಗಳು ಸುಮಾರು ಶೂನ್ಯ ಪಾಯಿಂಟ್ ಐದರಿಂದ ಒಂದೂವರೆ ಕಿಲೋಗಳ ತೂಕವನ್ನು ಹೊಂದಿರುತ್ತವೆ. ಆದರೆ ಈ ತೂಕ ಮಹಿಳೆಯ ದೇಹದ ಒಟ್ಟು ತೂಕ, ಗಾತ್ರ ಮತ್ತು ಹಾರ್ಮೋನಲ್ ಸ್ಥಿತಿಗಳ ಮೇಲೆ ಅವಲಂಬಿತವಾಗಿದೆ. ಐದು. ಸ್ತನದ ಗಾತ್ರ ಮತ್ತು ಆರೋಗ್ಯ. ಸ್ತನದ ಗಾತ್ರವು ಆರೋಗ್ಯಕ್ಕೆ ಸಂಬಂಧಿಸಿದ್ದಿಲ್ಲ. ಸಣ್ಣ ಅಥವಾ ದೊಡ್ಡ ಸ್ತನಗಳ ಕಾರಣದಿಂದ ಆರೋಗ್ಯದಲ್ಲಿ ಯಾವುದೇ ವ್ಯತ್ಯಾಸ ಕಾಣುವುದಿಲ್ಲ. ಆದರೆ ಸ್ತನದ ವಿನ್ಯಾಸ ಅಥವಾ ಮಾಸ್ಗಳಿಗೆ ಏನೆಲ್ಲಾ ಬದಲಾವಣೆಗಳಾಗುತ್ತವೆಯೋ ಅವುಗಳನ್ನು ಗಮನಿಸುವುದು ಮುಖ್ಯ. ಆರು. ಸ್ತನದ ಕ್ಯಾನ್ಸರ್. ಸ್ತನದ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ನೀಡುವುದು ಅಗತ್ಯ. ಪ್ರತಿ ವರ್ಷ ಲಕ್ಷಾಂತರ ಮಹಿಳೆಯರು ಸ್ತನದ ಕ್ಯಾನ್ಸರ್ನಿಂದ ಬಳಲುತ್ತಾರೆ. ಆದ್ದರಿಂದ ತಿಂಗಳಿಗೆ ಒಂದು ಬಾರಿ ಸ್ತನದ ಸ್ವಯಂ ಪರೀಕ್ಷೆ ಸೆಲ್ಫ್ ಎಕ್ಸಾಮಿನೇಷನ್ ಮಾಡುವುದು ಆರೋಗ್ಯಕರ ಅಭ್ಯಾಸವಾಗಿದೆ. ಏಳು. ಸ್ತನಗಳು ಆಕರ್ಷಣೆಯ ಕೇಂದ್ರ.
ಸ್ತನಗಳು ಮಹಿಳೆಯ ದೇಹದ ಆಕರ್ಷಕ ಭಾಗವಾಗಿವೆ. ಸ್ತನದ ಆಕರ್ಷಣೆ ಶುದ್ಧವಾಗಿ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಅಂಶಗಳಿಂದ ಪ್ರೇರಿತವಾಗಿರುತ್ತದೆ. ಪ್ರತಿ ಸಂಸ್ಕೃತಿಯಲ್ಲೂ ಸ್ತನದ ಬಗ್ಗೆ ವಿಭಿನ್ನ ಪ್ರಾಥಮ್ಯ ನೀಡಲಾಗುತ್ತದೆ. ಎಂಟು. ಗರ್ಭಾವಸ್ಥೆಯಲ್ಲಿ ಸ್ತನದ ಬದಲಾವಣೆ. ಗರ್ಭಾವಸ್ಥೆಯ ವೇಳೆ ಸ್ತನಗಳಲ್ಲಿ ಹಲವು ಬದಲಾವಣೆಗಳು ಸಂಭವಿಸುತ್ತವೆ. ಈ ಅವಧಿಯಲ್ಲಿ ಸ್ತನದ ಗಾತ್ರ ವೃದ್ಧಿ, ನಿಪ್ಪಲ್ಗಳ ಮುಸುಕು ಮತ್ತು ಕಪ್ಪು ಬಣ್ಣ ಹೆಚ್ಚಳ ಸಾಮಾನ್ಯ. ಒಂಬತ್ತು. ಮಿಲ್ಕ್ ಡಕ್ಟ್ಸ್ ಮತ್ತು ಲೋಬ್ಯೂಲ್ಸ್. ಸ್ತನಗಳು ಹಾಲು ಉತ್ಪಾದನೆಗಾಗಿ ನೂರಾರು ಮಿಲ್ಕ್ ಡಕ್ಟ್ಸ್ ಮಿಲ್ಕ್ ಡಕ್ಟ್ಸ್ ಮತ್ತು ಲೋಬ್ಯೂಲ್ಸ್ ಲಾಬಲ್ಸ್ ಅನ್ನು ಹೊಂದಿರುತ್ತವೆ. ಮಗು ಹುಟ್ಟಿದ ನಂತರ ಹಾರ್ಮೋನುಗಳ ಪ್ರಭಾವದಿಂದ ಈ ಭಾಗಗಳು ಕ್ರಿಯಾಶೀಲವಾಗುತ್ತವೆ. ಹತ್ತು. ವ್ಯಾಯಾಮ ಮತ್ತು ಸ್ತನಗಳು. ಸ್ತನಗಳಲ್ಲಿರುವ ತೆಳುಕೂದಲ ಉತ್ತೇಜನವು ಬಾಹ್ಯ ಕಸುವಿನ ಮೂಲಕ ಸುಧಾರಿಸಲಾಗುತ್ತದೆಯಾದರೂ ಸ್ತನದ ಮೂಲ ಗಾತ್ರವನ್ನು ವ್ಯಾಯಾಮದಿಂದ ಬದಲಾಯಿಸಲಾಗದು. ಆದರೆ ಶರೀರದ ಒಟ್ಟು ದೇಹದ ದಪ್ಪವು ಸ್ತನಗಳ ಗಾತ್ರವನ್ನು ಪ್ರಭಾವಿಸುತ್ತದೆ. ಹನ್ನೊಂದು. ನೈಸರ್ಗಿಕ ಬದಲಾವಣೆಗಳು. ಜೀವನದ ಪ್ರತಿ ಹಂತದಲ್ಲೂ ಸ್ತನಗಳು ಬದಲಾವಣೆಗೊಳ್ಳುತ್ತವೆ. ಬಾಲ್ಯದಿಂದ ವೃದ್ಧಾಪ್ಯದವರೆಗೆ ಹಾರ್ಮೋನಲ್ ಬದಲಾವಣೆಗಳು, ಗರ್ಭಾವಸ್ಥೆ ಮತ್ತು ಮೆನೋಪಾಸ್ನ ಪರಿಣಾಮದಿಂದ ಸ್ತನಗಳಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ. ಹನ್ನೆರಡು. ಸ್ತನದ ಆರೈಕೆ. ಸ್ತನದ ಆರೈಕೆ ಮತ್ತು ನೈರ್ಮಲ್ಯ ಮುಖ್ಯ. ಸರಿಯಾದ ಬ್ರಾ ಧರಿಸುವುದು, ಸ್ತನದ ತ್ವಚೆಯನ್ನು ಸ್ವಚ್ಛವಾಗಿಡುವುದು ಮತ್ತು ತ್ವಚೆಗೆ ತೈಲ ಮಾಸೇಜ್ ಮಾಡುವುದು ಆರೋಗ್ಯಕರ ಅಭ್ಯಾಸವಾಗಿದೆ. ಹದಿಮೂರು. ಸ್ತನಗಳ ಮೆಟ್ಟಿಲುಗಳ ನಿರ್ದಿಷ್ಟತೆ. ಪ್ರತಿ ವ್ಯಕ್ತಿಯ ಸ್ತನಗಳು ವಿಭಿನ್ನವಾಗಿರುತ್ತವೆ. ಸ್ತನದ ಗಾತ್ರ, ಆಕಾರ ಮತ್ತು ಬಣ್ಣವನ್ನು ಒಳಗೊಂಡು ಈ ವ್ಯತ್ಯಾಸಗಳು ಸಾಮಾನ್ಯ. ಇದರಿಂದ ನಿಮಗೆ ಯಾವತ್ತೂ ನಿಮ್ಮದೇ ಆದ ದೇಹವನ್ನು ಸ್ವೀಕರಿಸುವ ಮನೋಭಾವ ವಿಕಸನಗೊಳ್ಳಬೇಕು. ಹದಿನಾಲ್ಕು. ಶಸ್ತ್ರಚಿಕಿತ್ಸೆಯಿಂದ ಬದಲಾವಣೆ. ಈಗಿನ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸಾ ತಂತ್ರಜ್ಞಾನದ ಮೂಲಕ ಸ್ತನದ ಗಾತ್ರವನ್ನು ಹೆಚ್ಚಿಸುವ ಅಥವಾ ಕಡಿಮೆ ಮಾಡುವ ವಿಧಾನಗಳು ಲಭ್ಯವಿವೆ. ಆದರೆ ಈ ಶಸ್ತ್ರಚಿಕಿತ್ಸೆಗಳ ಪರಿಣಾಮಗಳನ್ನು ಮತ್ತು ಸುರಕ್ಷತೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು. ಹದಿನೈದು. ಸ್ತನದ ಬಗ್ಗೆ ಹಿಂದೂ ಸಂಸ್ಕೃತಿಯ ದೃಷ್ಟಿಕೋನ. ಭಾರತೀಯ ಸಂಸ್ಕೃತಿಯಲ್ಲಿ ಸ್ತನಗಳಿಗೆ ವಿಶೇಷ ಸ್ಥಾನವಿದೆ. ಮಹಿಳೆಯ ಸೌಂದರ್ಯದ ಪ್ರತೀಕವಾಗಿ ಸ್ತನಗಳನ್ನು ಕಾಣಲಾಗುತ್ತದೆ. ಐತಿಹಾಸಿಕ ಸಾಹಿತ್ಯಗಳಲ್ಲಿ ಸಹ ಸ್ತನಗಳ ಸೌಂದರ್ಯದ ಬಗ್ಗೆ ಹಲವಾರು ಉಲ್ಲೇಖಗಳಿವೆ. ಹದಿನಾರು. ಶ್ರದ್ಧಾ ಮತ್ತು ಲಜ್ಜೆ. ಸ್ತನಗಳು ಪುಣ್ಯದ ಹಾಗೂ ಗೌರವದ ಚಿಹ್ನೆ. ಬಗೆ ಬಗೆಯ ಸಾಮಾಜಿಕ ಮತ್ತು ವೈಜ್ಞಾನಿಕ ಕಾರಣಗಳಿಂದಾಗಿ ಸ್ತನಗಳು ಆಕರ್ಷಣೆಯ ಕೇಂದ್ರಬಿಂದುವಾಗಿರುತ್ತವೆ. ಆದರೆ ಅವುಗಳಿಗೆ ಗೌರವವನ್ನು ನೀಡುವುದು ಅತ್ಯವಶ್ಯಕವಾಗಿದೆ. ಹದಿನೇಳು. ತೊಂದರೆ ಮತ್ತು ನೋವು. ಸ್ತನದ ಸುತ್ತಲಿನ ಅಥವಾ ಒಳಗಿನ ನೋವು ಅಥವಾ ಶೋಥವನ್ನು ತಕ್ಷಣವೇ ತಜ್ಞರನ್ನು ಸಂಪರ್ಕಿಸುವ ಮೂಲಕ ನಿರಾಕರಿಸಬೇಕು. ಇದು ಗಂಭೀರ ಆರೋಗ್ಯ ಸಮಸ್ಯೆಗಳ ಗುರುತಾಗಬಹುದು.
ಹದಿನೆಂಟು. ಸ್ತನದ ಬಗ್ಗೆ ತಪ್ಪು ಕಲ್ಪನೆಗಳು. ಸ್ತನದ ಗಾತ್ರವು ಸ್ತ್ರೀದ ಅಳತೆ ಅಥವಾ ಆಕರ್ಷಕತೆಗೆ ಮಾನದಂಡವಾಗಿಲ್ಲ. ಪ್ರತಿ ಮಹಿಳೆಯ ದೇಹವು ವಿಶಿಷ್ಟ ಮತ್ತು ಸುಂದರ. ಈ ಮಾಹಿತಿಗಳು ಸ್ತನಗಳ ಬಗ್ಗೆ ನಿಮಗೆ ಹೊಸ ಎತ್ತಂಗಡಿಯನ್ನು ಪರಿಚಯಿಸಬೇಕು. ನಿಮ್ಮ ದೇಹವನ್ನು ಪ್ರೀತಿಸಿ ಮತ್ತು ಅದನ್ನು ಸರಿಯಾಗಿ ಆರೈಕೆ ಮಾಡಿ. ಇದೇ ಶ್ರದ್ಧಾ ಹಾಗೂ ಸ್ವೀಕಾರದ ಮನೋಭಾವದಿಂದ ದೇಹದ ಪ್ರತಿ ಭಾಗವನ್ನು ಗೌರವಿಸೋಣ. ಇತ್ತೀಚೆಗೆ ನಮಗೆ ತಿಳಿದಂತೆ ಜಗತ್ತಿನಲ್ಲಿ ಸ್ತನಗಳ ಬಗ್ಗೆ ಹಲವು ಅನೇಕ ಕತೆಗಳು ಹರಿದಾಡುತ್ತವೆ, ಆದರೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಅನುಭವಗಳಿವೆ. ಇವುಗಳ ಬಗ್ಗೆ ಮಾತನಾಡಲು, ತಿಳಿದುಕೊಳ್ಳಲು ಮತ್ತು ಸ್ತನಗಳ ಬಗ್ಗೆ ಅರಿವು ಮೂಡಿಸಲು ನಾವು ಹೇಗೆ ನಡೆಯಬೇಕು ಎಂಬುದನ್ನು ನಾವು ಮುಂದಿನ ಅಧ್ಯಾಯಗಳಲ್ಲಿ ಹೆಚ್ಚು ತಿಳಿದುಕೊಳ್ಳಬಹುದು. ನಮ್ಮ ದೇಹಕ್ಕೆ ಗಂಭೀರ ಗೌರವ ನೀಡೋಣ ಮತ್ತು ಸ್ತನಗಳ ಬಗ್ಗೆ ಯಾವುದೇ ವಿಚಾರಗಳನ್ನು ಗಮನವಿಟ್ಟು ನೋಡೋಣ. ನೀವು ಇಷ್ಟಪಟ್ಟಿದ್ದೀರಾ? ಇನ್ನಷ್ಟು ಮಾಹಿತಿಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.